Hi friends, good morning. ಹೇಗಿದ್ದೀರಾ ಎಲ್ಲರೂ? ಇವತ್ತೊಂದು ನಮ್ಮ ಮನೇಲಿ ಹಳೆ ಕಾಲದ ತಿಂಡಿ ಮಾಡ್ತಾ ಇದ್ದೀನಿ ಕುಚಲಕ್ಕಿಯಿಂದ. ಯಾರ್ಯಾರ ಮನೇಲಿ ಈ ತಿಂಡಿಯನ್ನು ಮಾಡ್ತೀರಂತ ನನಗೂ ಕೂಡ ತಿಳಿಸಿ. ಹಾಗೆ ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಕೊನೆವರೆಗೂ ನೋಡಿ. ಮತ್ತು ಇವತ್ತಿನ ವ್ಲೋಗಲ್ಲಿ ಈ ತಿಂಡಿಯ ಬಗ್ಗೆ ಇರುತ್ತೆ, ಅಂದರೆ ಹಳೆ ಕಾಲದ ತಿಂಡಿಯ ಬಗ್ಗೆ ಇರುತ್ತೆ. ಹಾಗೆಯೇ ಗಾರ್ಡನಿಂಗಂದು ಕೆಲವೊಂದಿಷ್ಟು ಟಿಪ್ಸ್ಗಳುಂಟು, ಹಾಗೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದಂತ ಈ ವ್ಲೋಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಕುಚಲಕ್ಕಿಯನ್ನು ತಗೊಂಡು ತೊಳ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಈ ಥರ ಕಾವಲಿ ಮೇಲೆ ಹುರಿದ್ರೆ ನೋಡಿಲ್ಲ, ಅಥವಾ ಹಾಗೇನೆ ಅಕ್ಕಿಯನ್ನು ಈ ಥರ ಕಾವಲಿ ಮೇಲೆ ಹುರಿತಾ ಹೋಗಬೇಕು. ನಾನು ಮಾಡ್ತಾ ಇರೋದು ಕುಚಲಕ್ಕಿಯ ತಂಬಿಟ್ಟು. ಯಾರ್ಯಾರಿಗೆ ಇಷ್ಟ ಅನ್ನೋದನ್ನು ಕೂಡ ಕಾಮೆಂಟ್ ತಿಳಿಸಿ. ಆಯಿತಾ. ನಾವಂತೂ ಮೊದಲು ಚಿಕ್ಕವರಿದ್ದಾವಾಗ ಶಾಲೆಗೆ ಹೋಗಿ ಬರ್ತಾ ಅಮ್ಮ ನಮಗೆಲ್ಲ ಇದೇ ತಿಂಡಿಯನ್ನು ಜಾಸ್ತಿಗೆ ಮಾಡಿಕೊಡ್ತಾ ಇದ್ದರು. ಈಗಂತೂ ತುಂಬಾ ಅಪರೂಪ ಆಗಿಬಿಟ್ಟಿದೆ. ಒಂದು ವರ್ಷದ ಈಚೆಯಿಂದ ನಮ್ಮ ಮನೇಲಿ ಮಾಡೇ ಇಲ್ಲ. ಹಾಗಾಗಿ ಇವತ್ತು ತುಂಬ ನೆನಪಾಗಿ ನನಗೆ ತಿನ್ನಬೇಕು ಅಂತ ಆಸೆಯಾಗಿ ಮಾಡ್ತಾ ಇದ್ದೇನೆ ಸಂಜೆ ಟೈಮಲ್ಲಿ ಒಂದು 4 ಗಂಟೆ ಹೀಗೆ. ಮತ್ತು ಮನೆಯಲ್ಲೆಲ್ಲ ಒಂದು ವರ್ಷದ ಮಕ್ಕಳೆಲ್ಲನೂ ಇದ್ದರೆ ಕುಚಲಕ್ಕಿಯನ್ನೇ ಇದೇ ರೀತಿ ಕಾವಲಿ ಮೇಲೆ ಹುರಿದು ಪೌಡರ್ ಮಾಡಿ ಗಂಜಿ ಥರ ಮಾಡಿನೂ ಕೂಡ ತಿನ್ನಿಸ್ತಾರೆ ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆನೂ ಮಕ್ಕಳಿಗೆಲ್ಲ ಈ ಕುಚಲಕ್ಕಿಯಿಂದ ಗಂಜಿನ ಮಾಡಿ ಕುಡಿಸ್ತಾ ಇದ್ದರೆ ನನಗೂ ಕೂಡ ತಿಳಿಸಿ. ಹಾಗೆ ಇವಾಗ ಚೆನ್ನಾಗಿ ಹುರಿಬೇಕು ನಾವು, ದೊಡ್ಡ ಬೆಂಕಿ ಮಾಡ್ಕೊಳ್ಳೋದೇನು ಬೇಡ, ಹದ ಬೆಂಕಿಯಲ್ಲಿ ಈ ಥರ ಹುರಿತಾ ಹೋಗಬೇಕು. ಅದು ಯಾವ ರೀತಿ ಸೌಂಡ್ ಬರ್ತದೆ ಅಂತ ನೀವೇ ಕೇಳಿ. ಈಗ ಪಾಪ್ಕಾರ್ನನ್ನು ನಾವು ಹೇಗೆ ಸಿಡಿಸ್ತೀವಿ ನೋಡಿ, ಅದೇ ರೀತಿಯೇ ಕುಚಲಕ್ಕಿಯನ್ನು ಕೂಡ ಈ ಥರ ಸಿಡಿದ್ರೆ ಮಾತ್ರ ಸರಿಯಾಗೋದು, ಮತ್ತು ಬೆಂದಿದೆ ಅಂತಲೂ ಕೂಡ ಅರ್ಥ ಆಗೋದು. ನಾವು ಹದ ಬೆಂಕಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ಒಂದು ಕಾವಲಿಯಲ್ಲಿ ಈ ಥರ ಅಕ್ಕಿಯನ್ನು ಸಿಡಿಸೋದಕ್ಕೆ 5 ನಿಮಿಷನಾದ್ರು ಬೇಕಾಗ್ತದೆ. ತುಂಬ ದೊಡ್ಡ ಬೆಂಕಿ ಇಟ್ಕೊಬಿಟ್ರೆ ಸೀದೋಗ್ಬಿಡ್ತದೆ, ಚೆನ್ನಾಗಿ ಕೂಡ ಆಗೋದಿಲ್ಲ. ಆಮೇಲೆ ತಿನ್ನುವಾಗ ಒಂಥರ ಕಹಿ ಕಹಿ ಥರ ಎಲ್ಲ ಅನಿಸ್ತದೆ. ಹಾಗಾಗಿ ಹದ ಬೆಂಕಿ ಇಟ್ಕೊಂಡು ಈ ಥರ ಕಬ್ಬಿಣದ ಬಂಡಿ ಆಗಲಿ ಮಣ್ಣಿನ ಬಂಡಿಯಲ್ಲಿ ಮಾಡಿದರೆ ಒಳ್ಳೆ ಆಗ್ತದೆ. ನಾನು ಕಟ್ಟಿಗೆ ಒಲೆಯಲ್ಲಿ ಈ ಥರ ಬೆಂಕಿ ಮಾಡಿಕೊಂಡು ಮಾಡ್ತಾಯಿದ್ದು. ಒಂದು 3 ಕಾವಲಿ ಆಗುವಷ್ಟು ಈ ಥರ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿ ಹುರಿದಿದೆ ಅಂತ, ಅಂದರೆ ಸಿಡ್ದಿದೆ ಅಂತ.
ನಮ್ಮ ಕಡೆ ಎಲ್ಲ ಮಂಗಳವಾರ ಮತ್ತು ಶುಕ್ರವಾರ ಈ ಕುಚಲಕ್ಕಿಯನ್ನು ಕಾವಲಿಯಲ್ಲಿ ಈ ಥರ ಹುರಿದು ತಂಬಿಟ್ಟನ್ನು ಮಾಡೋದಿಲ್ಲ. ಅದಕ್ಕೆ ಒಂದು ಪದ್ಧತಿ ಉಂಟು. ಅಂದರೆ ಅಕ್ಕಿ ಲಕ್ಷ್ಮೀ ಸಮಾನ ನೋಡಿ, ಹಾಗಾಗಿ ಮಂಗಳವಾರ ಮತ್ತು ಶುಕ್ರವಾರ ಅಕ್ಕಿಯನ್ನು ಈ ಥರ ಕಾವಲಿ ಮೇಲೆ ಹುರಿಬಾರ್ದು ಅಂತ ಹೇಳ್ತಾರೆ. ಹಾಗೆ ನೀವು ಕೂಡ ಮಾಡಬೇಡಿ ಆಯಿತಾ. ನಾನು ತೋರಿಸಿದೆ ಅಂತ ಇವತ್ತೇನೆ ಮಾಡೋದಕ್ಕೆ ಹೋಗಬೇಡಿ. ಮಂಗಳವಾರ ಮತ್ತು ಶುಕ್ರವಾರ ಅಕ್ಕಿಯನ್ನು ಕಾವಲಿ ಮೇಲೆ ಹುರಿದು ಹುರಿಬಾರ್ದು ಅಂತ ಹೇಳ್ತಾರೆ. ಹಾಗೆ ಮತ್ತು ನಿಮ್ಮೆಲ್ಲರೂ ಅಂದರೆ ಹಳೆಯವರೆಲ್ಲ ಇದ್ದರೆ ಅವ್ರ ಹತ್ರ ಕೇಳಿ ಯಾಕೆ ಅಕ್ಕಿಯನ್ನು ಮಂಗಳವಾರ ಮತ್ತು ಶುಕ್ರವಾರ ಹುರಿಬಾರ್ದು ಹೇಳಿ. ನಾನೊಂದು 3 ಬಾರಿ ಈ ಥರ ಕಾವಲಿ ಮೇಲೆ ಹುರ್ಕೊಂಡು ಅಕ್ಕಿಯನ್ನು ಸಿಡಿಸ್ಕೊಂಡೆ. ಆಮೇಲೆ ಒಂದು 5 ನಿಮಿಷ ಬಿಟ್ಟು, ಅಂದರೆ 5-10 ನಿಮಿಷ ಬಿಟ್ಟು, ಅಂದರೆ ಅಕ್ಕಿ ಏನು ಬಿಸಿ ಇರ್ತದೆ ನೋಡೋದೆಲ್ಲನೂ ತಂಪಾದ ಮೇಲೆ ನಾವು ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಳ್ಬೇಕು. ಹುರ್ಕೊಂಡಿರುವಂಥ ಕುಚಲಕ್ಕಿಯಿಂದ ನಾನಿವಾಗ ಪೌಡ್ರ್ ಮಾಡ್ಕೊಂಡು ಬಂದೆ ನೋಡಿ ಮಿಕ್ಸಿಯಲ್ಲೇ. ಬೇಗ ಆಗ್ತದೆ, ಒಂದು ಎರಡೇ ಎರಡು ನಿಮಿಷದಲ್ಲಿ ಪೌಡ್ರ್ ಆಗ್ತದೆ. ನನಗೆ ಇದಿಷ್ಟು ಹಿಟ್ಟಾಯಿತು ನಾನು ಹುರ್ಕೊಂಡಿರುವಂಥ ಅಕ್ಕಿಯಿಂದ. ಮತ್ತು ಇಷ್ಟು ತರಿ ತರಿ ಇದ್ದರೆ ಸಾಕಾಗ್ತದೆ. ಮತ್ತು ಇದಕ್ಕೂ ಜಾಸ್ತಿ ತರಿ ತರಿ ಮಾಡೋದಕ್ಕಾಗೋದಿಲ್ಲ, ಲಾಸ್ಟಲ್ಲಿ ಇಷ್ಟೇ ಆಗೋದು ಅದು ತರಿ ತರಿಯಾಗಿ. ಆಮೇಲೆ ನಾವು ಬಿಸಿ ನೀರನ್ನು ಕಾಸ್ಕೊಂಡಿರ್ಬೇಕಾಗ್ತದೆ. ಮತ್ತು ಇದಕ್ಕೆ ಏನೇನು ಅಕ್ಕಿ ಪೌಡರ್ ಮಾಡಾದ ನಂತರ ಹೇಗೆ ಮಾಡೋದಂತಂದರೆ, ಫಸ್ಟು ತೆಂಗಿನಕಾಯಿಯನ್ನು ತುರ್ಕೊಳ್ಬೇಕು ಸಣ್ಣಕ್ಕೆ. ಆಮೇಲೆ ಅದಕ್ಕೆ ಬೆಲ್ಲ ಆಗಲಿ ಮತ್ತು ಸಕ್ಕರೆ, ಬೆಲ್ಲ ಹಾಕಿದ್ರೇ ರುಚಿಯಾಗೋದು ಸಕ್ಕರೆಗಿಂತನೂ. ನಾವು ಬೆಲ್ಲನೇ ಹಾಕಿದ್ದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದು ಸ್ಕಿಪ್ ಆಗಿಬಿಟ್ಟಿದೆ ಅಂತ ಅಂದ್ಕೊಳ್ತೀನಿ. ತೆಂಗಿನಕಾಯಿ, ಆಮೇಲೆ ಸಿಹಿಗೆ ತಕ್ಕಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಬಿಸಿ ನೀರನ್ನು ಕಾಯಿಸ್ಕೊಂಡು ಹಾಕಬೇಕು. ಹಿಟ್ಟು ಎಷ್ಟು ಪ್ರಮಾಣದಲ್ಲಿರುತ್ತೆ ಅದರ 2ರಷ್ಟು ಪ್ರಮಾಣದಲ್ಲಿ ನಾವು ಬಿಸಿ ನೀರನ್ನು ಹಾಕಬೇಕು. ತಣ್ಣೀರನ್ನು ಹಾಕೋದು ಬೇಡ, ಬಿಸಿ ನೀರನ್ನೇ ಹಾಕಿ ಈ ಥರ ತಿರ್ಸ್ತಾ ಹೋಗಬೇಕು. ಮತ್ತು ಬೆಂಕಿಯಲ್ಲಿ ಇಟ್ಕೊಂಡು ಕಾಯಿಸೋದು ಕೂಡ ಬೇಡ, ಬಿಸಿ ನೀರನ್ನು ಹಾಕಿ ತಿರ್ಸಿದ್ರೆ ಇದು ತಂಬಿಟ್ಟು ರೆಡಿ ಆಗ್ತದೆ. ಮತ್ತು ಏನಾದರೂ ತುಂಬ ತೆಳು ಆಗಿಬಿಡ್ತು ಅಂದರೆ ಒಂದು 2 ನಿಮಿಷ ಬಿಟ್ಟು ಬಿಡಿ, ನೀರಲ್ಲಿ ಕರಡಿ. ಅದು ಒಂದು 5 ನಿಮಿಷ ಆದಮೇಲೆ ಹಿಗ್ಗಿ ಕರೆಕ್ಟ್ ಆಗ್ತದೆ, ಪೌಡರ್ ರೀತಿಯೇ ಉಂಡೆ ಕಟ್ಟೋದಕ್ಕೆಲ್ಲ ಬರ್ತದೆ. ಬಿಸಿ ಬಿಸಿ ಇರುವಾಗ ಸ್ವಲ್ಪ ತೆಳು ಇರ್ತದೆ, ಆಮೇಲೆ ತಣ್ಣಾಗ್ತಾ ಅದು ಹಿಗ್ತಾ ಹೋಗ್ತದೆ. ಇವಾಗ ನಾನು ಮಾಡಿರುವಂಥ ತಂಬಿಟ್ಟು ಕೂಡ ಒಂದು ಸ್ವಲ್ಪ ನೀರು ಜಾಸ್ತಿಯಾಗಿ ತೆಳುವಾದ ಥರನೇ ಕಾಣಿಸ್ತಾ ಇದೆ ಅಲ್ವಾ. ಇದೊಂದು 2 ನಿಮಿಷ ಬಿಟ್ಟು ನೋಡಿ ಆಮೇಲೆ ಹೇಗಾಗ್ತದೆ ಅಂತ. ಇದು ನೋಡಿ ಒಂದು 2 ನಿಮಿಷ ಬಿಸಿ ಹೋದ್ಮೇಲೆ ಈ ಥರ ಹುಡಿ ಹುಡಿಯಾಗಿದೆ. ಇವಾಗ ನಾವು ಉಂಡೆ ಕಟ್ಕೊಂಡು ತಿಂತಾ ಹೋಗಬೇಕು. ಎಂಥ ರುಚಿ ಇರುತ್ತೆ ಗೊತ್ತಾ? ನನಗಂತೂ ತುಂಬ ಫೇವ್ರೇಟ್ ತಂಬಿಟ್ಟು ಅಂತಂದರೆ. ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಅಂತ ತಿಳಿಸಿದ್ದು. ನಾವು ಕುಚಲಕ್ಕಿಯಿಂದನೇ ಜಾಸ್ತಿ ಮಾಡೋದು, ಆಮೇಲೆ ವೈಟ್ ರೈಸಿಂದ ಮಾಡೋದಿಲ್ಲ, ಕುಚಲಕ್ಕಿಯಿಂದನೇ ತಂಬಿಟ್ಟನ್ನು ಮಾಡೋದು. ನಾನೇನು ಇದಿಷ್ಟು ಉಂಡೆ ಕಟ್ತೇನೆ ನೋಡಿ ತಂಬಿಟ್ಟಿಂದ. ಅವತ್ತು ನಾನು ಕುಚಲಕ್ಕಿ ಉಂಡೆಯನ್ನು ಮಾಡಿದ ದಿನ ಉಂಡೆಗೆ ಒಬ್ಬೊಬ್ಬರು ಜನರು ಇದ್ದರು ನಮ್ಮ ಮನೇಲಿ, ಅಷ್ಟು ಖುಷಿ ಆಯ್ತು ಎಲ್ರಿಗೂ ಕೂಡ. ನಾನು ತಂಬಿಟ್ಟು ಮಾಡಿದಂತೂ ಅಷ್ಟು ಖುಷಿ ಆಯಿತು. ಹಾಗೆ ತಂಬಿಟ್ಟು ಕೂಡ ತುಂಬ ರುಚಿಯಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡ್ತು. ಇನ್ನೊಂದೆರಡು ಉಂಡೆ ಇರಬೇಕಿತ್ತು ಅಂತ ಅನಿಸ್ಬಿಟ್ಟಿತ್ತು ಅವತ್ತು. ಹಾಗೆ ಅಕಸ್ಮಾತಾಗಿ ಎಲ್ಲರೂ ಕೂಡ ಸೇರಿಬಿಟ್ಟಿದ್ರು ಅಷ್ಟು ಜನ. ನಾನು ಎಷ್ಟು ಜನರು ಸೇರಿದ್ರು ಅಂತೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ತಂಬಿಟ್ಟಿರೋದನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ, ಅಂದರೆ ಇದೊಂಥರ ರಾಗಿ ಬಾಲ್ ಥರನೂ ಕಾಣಿಸ್ತದೆ ನೋಡಿ. ಹಾಗೆ ಈ ಥರ ಉಂಡುಂಡೆ ಮಾಡಿ ಎಲ್ರಿಗೂ ಕೂಡ ಕೊಟ್ಟೆ. ತುಂಬ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂದರು. ನೀವು ಕೂಡ ಮನೆಯಲ್ಲಿ ಸಿಂಪಲಾಗಿ ಈ ರೆಸಿಪಿಯನ್ನು ಮಾಡ್ಕೊಂಡು ತಿನ್ನಿ. ಹಾಗೆ ನೀವು ಬೇರೆ ಬೇರೆ ರೀತಿ ಹೆಸರಿಂದೆಲ್ಲ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏನೇನು ಹೆಸರಿಂದೆಲ್ಲ ಹೇಳ್ತೀರಿ ಅಂತ ನನಗೂ ಕೂಡ ಒಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಿಡಿ. ಹಾಗೆ ನೋಡಿ, ಇದಿಷ್ಟು ಉಂಡೆ ಮಾಡಿದೆ ನಾನು. ಈ ತಂಬಿಟ್ಟನ್ನು ನಾನು 2 ದಿನದ ಹಿಂದೆ ಮಾಡಿದ್ದು, ಅದರ ವಿಡಿಯೋನ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ವಾಯ್ಸ್ ಓವರ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಬರುವಂಥ ಗಾರ್ಡನಿಂಗ್ ಟಿಪ್ಸ್ಗಳ ವಿಡಿಯೋಗಳೆಲ್ಲನೂ ಇವತ್ತಿಂದು. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಆಗ್ತಾ ಹೋಗ್ತದೆ. ನಾನು 2 ದಿನದ ಹಿಂದೆ ವ್ಲಾಗಲ್ಲಿ ಸಿಮೆಂಟ್ ಪಾಟನ್ನು ಮಾಡಬೇಕು, ಸಿಮೆಂಟನ್ನು ತರಿಸ್ಕೊಳ್ಬೇಕು, ಅದಕ್ಕೆ ಒಂದಿಷ್ಟು ತಯಾರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೆ. ಆದರೆ ಯಾವ್ಯಾವ ರೀತಿ ಪಾಟ್ಗಳನ್ನೆಲ್ಲ ಮಾಡ್ಕೊಂಡಿದ್ದೆ ಅಂತ ನಿಮಗೆ ತೋರಿಸ್ಲಿಲ್ಲ. ಇವಾಗ ನೋಡಿ 2 ಪಾಟನ್ನು ತೋರಿಸ್ತಾ ಇದ್ದೀನಿ. ಇನ್ನು ಸುಮಾರಷ್ಟು ಪಾಟ್ಗಳು ರೆಡಿ ಉಂಟು. ಅದನ್ನು ನೆಕ್ಸ್ಟ್ ನಾನು ಗಿಡಗಳನ್ನೆಲ್ಲ ನೆಡುವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವಾಗ 2 ಪಾಟನ್ನೇ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಒಂದು ಆ ರೌಂಡ್ ಏನು ಕಾಣಿಸುತ್ತೆ ನೋಡಿ, ಅದು ನಾವು ಹಿಟ್ಟನ್ನೆಲ್ಲ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ರವವನ್ನೆಲ್ಲ ಜರಡಿ ಮಾಡ್ಕೊಂತ ನೋಡಿ, ಅದರಿಂದ ಮಾಡಿರುವಂಥದ್ದು. ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಇರುವಂಥದ್ದು ನಾವು ಹ್ಯಾಂಡ್ ಬ್ಯಾಗ್ ಎಲ್ಲ ಯೂಸ್ ಮಾಡ್ತೀವಿ ನೋಡಿ, 10 ರೂಪಾಯಿಂದು 5 ರೂಪಾಯಿಂದು ಕ್ಯಾರಿ ಬ್ಯಾಗ್ಗಳನ್ನೆಲ್ಲ ಸಾಮಾನು ತರೋದಕ್ಕಾಗಿರ್ಬೋದು ಎಲ್ಲ ಯೂಸ್ ಮಾಡ್ತೀವಲ್ಲ, ಅದರಿಂದ ಮಾಡಿರುವಂಥದ್ದು. ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ? ತುಂಬ ಕ್ರಿಯೇಟಿವ್ ಆಗೆಲ್ಲ ಮಾಡ್ಬೋದು. ನಮ್ಮ ಮನೆ ಎದುರುಗಡೆ ಇರುವಂಥ ವಸ್ತುಗಳಿಂದಾಗಿರಲಿ, ನಮ್ಮ ಕಣ್ಮುಂದೆ ಇರುವಂಥ ವಸ್ತುಗಳಿಂದಲೇ ನಾವು ತುಂಬ ಕ್ರಿಯೇಟಿವ್ ಆಗಿ ಗಾರ್ಡನಿಂಗ್ ಟಿಪ್ಸ್ಗಳೆಲ್ಲನೂ ಉಂಟು. ಹಾಗೆ ನಾವು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಷ್ಟೇ. ನೋಡಿ ಇದು ಹೇಗಾಗಿದೆ ಅನ್ನೋದನ್ನು ತಿಳಿಸಿ ಆಯಿತಾ. ಫಿನಿಶಿಂಗ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕಿತ್ತು, ಯಾಕೆಂತಂದರೆ ಅದು ಸಿಮೆಂಟ್ ಎಲ್ಲನೂ ಹಾಕಿರೋದು ಚೆನ್ನಾಗಾಗಿದೆ. ಲಾಸ್ಟಲ್ಲಿ ಪೇಂಟ್ ಮಾಡುವಾಗ ನಾನು ಸ್ವಲ್ಪ ಪಾಲಿಶ್ ಪೇಪರಿಂದ ತಿಕ್ಕಿದರೆ ಒಳ್ಳೆ ನಯಾಸಾಗಿ ಫಿನಿಶಿಂಗ್ ಚಂದ ಲುಕ್ ಬರ್ತಿತ್ತು. ಇನ್ನು ಅದಕ್ಕೆ ಬೇರೆ ಬೇರೆ ರೀತಿಯಲ್ಲೂ ಡಿಸೈನ್ ಎಲ್ಲನೂ ಮಾಡ್ಬೋದು ನಾವು. ಹಾಗೆ ನೀವೆಲ್ಲನೂ ಇನ್ನು ಕ್ರಿಯೇಟಿವ್ ಆಗಿ ಬೇರೆ ಬೇರೆ ರೀತಿಯೆಲ್ಲ ಮಾಡಿ ಆಯಿತಾ. ನಾನು ಏನೇನೆಲ್ಲ ಮಾಡ್ತೀನಿ ಅಂತ ನಿಮಗೆ ಪ್ರತಿದಿನ ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಹೋಗ್ತೀನಿ. ನನ್ನ ಹತ್ರ ಇವಾಗ 3 ರೀತಿಯಾದಂಥ ಪ್ಲ್ಯಾಂಟ್ಸ್ಗಳು ಸಿಕ್ಕಿದೆ ನನಗೆ. ಒಬ್ಬರ ಮನೆಯಿಂದ ತಗೊಂಡು ಬಂದಿದ್ದೀನಿ, ಅದನ್ನೇ ಇಡೋಕೆಂತ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಒಂದು ಸ್ಪೈಡರ್ ಪ್ಲ್ಯಾಂಟ್ ಫಸ್ಟ್ ಒನ್ನಲ್ಲಿ ಇಟ್ಟಿದ್ದು, ಒಂದು ಪೇಂಟಿಂಗ್ ಡಬ್ಬದಲ್ಲಿ ಇಟ್ಟಿದ್ದೆ ನೋಡಿ, ಅದು ಸ್ಪೈಡರ್ ಪ್ಲ್ಯಾಂಟ್. ಆಮೇಲೆ ಅದೊಂದು ಮನಿ ಪ್ಲ್ಯಾಂಟ್ ಥರನೇ ಅಂದ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟೇ ಅಥವಾ ಬೇರೆದಂತ ಗೊತ್ತಿಲ್ಲ, ಮನಿ ಪ್ಲ್ಯಾಂಟ್ ಥರನೇ ಉಂಟು, ಅದಕ್ಕೆ ಬೇರೆ ನೇಮ್ ಇರಬಹುದು. ಮತ್ತು ಇದು ಒಂದು ಈ ದೊಡ್ಡ ಅಂದರೆ ಹ್ಯಾಂಡ್ ಬ್ಯಾಗ್ ಥರದ್ರಲ್ಲಿ ಪಾಟ್ ಮಾಡಿ ನೆಡ್ತಿದ್ದೆ ನೋಡಿ, ಅದರಲ್ಲಿರುವಂಥದ್ದು ರಾತ್ರಿ ರಾಣಿ ಹೂವು ಅಂತ. ಅದು ರಾತ್ರಿ ಅರಳೋದು, ತುಂಬ ಪರಿಮಳ ಇರ್ತದೆ. ಮನೆ ಬಾಗಿಲಲ್ಲಿ ಇಟ್ಕೊಳ್ಬೇಕು, ರಾತ್ರಿ ಅರಳೋದು, ಬೆಳಕಿಗೆಲ್ಲನೂ ಕಾಣಿಸ್ತದೆ. ಮತ್ತು ಅಂಗಳಲ್ಲೆಲ್ಲನೂ ಇದ್ದರೆ ಆ ಗಿಡ ರಾತ್ರಿ ಹೂವು ಅರಳಿದಾಗ ಮನೆಯವರೆಗೂ ಅಷ್ಟು ಪರಿಮಳ ಬರ್ತದೆ ನೋಡಿ. ನಮ್ಮ ಮನೇಲೆ ಮೊದಲಿತ್ತು, ನಾನು ಅದನ್ನು ಕಳ್ಕೊಂಡ್ಬಿಟ್ಟಿದ್ದೆ.
ಹಾಗಾಗಿ ಈಗ ಮತ್ತೆ ಸಿಕ್ತು ನನಗೆ ಆ ಗಿಡ, ಖುಷಿ ಆಯಿತು. ಮತ್ತು ಪಾಟಲ್ಲೇ ಇಟ್ಕೊತಾ ಇದ್ದೀನಿ ಈ ಥರವಾಗಿ. ಈ ಗಿಡಗಳನ್ನ ನೆಡೋದಕ್ಕೆ ನಾನು ನಮ್ಮನೆ ಸುತ್ತಮುತ್ತ ಇರುವಂಥ ಮಣ್ಣು, ಆಮೇಲೆ ತೋಟದಲ್ಲಿ ಇರುವಂಥ ಸೋಗೆ ಗೊಬ್ಬರ, ಸ್ವಲ್ಪ ಕಾಂಪೋಸ್ಟ್ ಆನ್ಲೈನಿಂದ ತರಿಸ್ಕೊಂಡಿರುವಂಥದ್ದು, ಇದಿಷ್ಟನ್ನು ಮಿಕ್ಸ್ ಮಾಡಿ ನೆಟ್ಟಿದ್ದೀನಿ. ನಮ್ಮನೆ ಸುತ್ತಮುತ್ತ ಇರುವಂಥ ಮಣ್ಣಲ್ಲಿ ಕಲ್ಲುಗಳು ಜಾಸ್ತಿ ಇದೆ, ಹಾಗಾಗಿ ನಾವು ರೇತಿಯನ್ನು ಮತ್ತು ಕಾಂಪೋಸ್ಟ್ ಅಲ್ಲ ಸಾರಿ ಫ್ರೆಂಡ್ಸ್, ಕೋಕೋಪೀಟನ್ನು ಅಷ್ಟೊಂದು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ನೀರೆಲ್ಲನೂ ಸರಾಗವಾಗಿ ಇಳಿದೋಗ್ಬಿಡ್ತದೆ. ಮತ್ತು ಈ ಥರ ಎಲ್ಲ ನೆಟ್ಟಿಟ್ಟಿದ್ದೀನಿ. ಇನ್ನು ಚೆನ್ನಾಗಿ ಬಂದಮೇಲೆ ನಾವು ಬೇರೆ ಬೇರೆ ರೀತಿಯೆಲ್ಲ ಶೋ ಆಗಿ ಇಟ್ಕೊಳ್ಬೋದು. ನೋಡಿ ಪಾಟ್ಗಳು ಹೀಗಾಗಿದೆ ಅನ್ನೋದನ್ನು ಎಲ್ಲರೂ ತಿಳಿಸಿ ಆಯಿತಾ. ಹಾಗೆಯೇ ಇದು ಮೊದಲೆಲ್ಲ ನೆಟ್ಟಿರುವಂಥ ಗಿಡಗಳಿಗೆ ಕಂಬಳಿ ಹುಳುಗಳು ಬಂದು ಎಲೆಗಳೆಲ್ಲ ತಿಂದ್ಬಿಟ್ಟಿತ್ತು, ಅದನ್ನೆಲ್ಲ ತೆಗೆದು ಚಂದ ಮಾಡಿ ಇಟ್ಟಿದ್ದೀನಿ. ಈಗ ಒಂದೊಂದೇ ಪ್ಲ್ಯಾಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗೆ ಇನ್ನೂ ಚೆನ್ನಾಗಿರುವಂಥ ಗಾರ್ಡನನ್ನು ಮಾಡಬೇಕು ಅಂತ ನನಗೆ ತುಂಬ ಇಂಟ್ರೆಸ್ಟ್ ಬರ್ತಾ ಇದೆ. ನಮ್ಮೂರಲ್ಲಂತೂ ತುಂಬ ಮಳೆ ಆಗ್ತಾ ಇದೆ ಪ್ರತಿದಿನ ಕೂಡ. ಹಾಗೆಯೇ ಈ ಥರ ಏನೇನೋ ಹೊಸ ಗಿಡಗಳನ್ನ ಕಟ್ ಮಾಡ್ಕೊಂಡು ಬಂದು ನೆಟ್ಕೊಂಡಿರ್ತೀನಿ ನೋಡಿ, ಅದೆಲ್ಲ ಮಳೆ ನೀರಲ್ಲಿ ಇಡೋದಿಲ್ಲ, ಒಳಗಡೆನೇ ತಂದು ಇಟ್ಕೊಂಡೆ. ಅದು ಚೆನ್ನಾಗಿ ಬೆಳೆದು ಬೇರೆಲ್ಲನೂ ಮಣ್ಣಲ್ಲಿ ಊರಿದ ಮೇಲೇ ಮಳೆ ನೀರಿಗಂತ ಇಡೋದು. ಇನ್ನು ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲನೂ ಇದ್ದರೆ ಮನೆ ಒಳಗಡೆನೇ ಇಟ್ಕೊಳ್ಬೇಕಾಗ್ತದೆ. ಮತ್ತು ಇವಾಗ ನನ್ನ ಹತ್ರ ಪ್ಲ್ಯಾಂಟ್ಸ್ಗಳು ಕೂಡ ಕಡಿಮೆ ಇದೆ, ಪಾಟ್ಗಳು ಕೂಡ ಕಡಿಮೆ ಇದೆ. ಹಾಗಾಗಿ ಯಾವ್ಯಾವ್ದ್ರಿಂದೆಲ್ಲ ಗಿಡಗಳನ್ನೆಲ್ಲ ನೆಟ್ಕೊಳ್ಬೋದು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀನಿ ನಾನು. ಹಾಗೆ ಒಂದು ಉಪಾಯ ಹೊಳೆದಿದ್ದು ಇದು ನೋಡಿ, ಪಾರ್ಸಲ್ ಎಲ್ಲ ಬಂದಿರ್ತದೆ ನೋಡಿ. ನಾವು ಏನೇನು ಆನ್ಲೈನಿಂದ ಆರ್ಡ್ರೆಲ್ಲ ಹಾಕೊಂಡಾಗ ಅದಕ್ಕೆ ಒಂದೊಂದು ಕವರು, ಒಂದೊಂದು ಬಾಕ್ಸ್ಗಳೆಲ್ಲನೂ ಬರ್ತೈತೆ. ಅದರಿಂದನೂ ಕೂಡ ನಾವು ಪಾಟಾಗಿ ಕನ್ವರ್ಟ್ ಮಾಡ್ಕೊಳ್ಬಹುದು. ನೋಡಿ, ಇದು ನಾನು ಅಜಿಯೋದಿಂದ ಕುರ್ತಾಸ್ಗಳನ್ನ ತಂದಿರುವಂಥ ಕವರ್ಗಳು. ಇದು ಫ್ರೀಯಾಗಿ ಬಂದಿರುತ್ತೆ ನಮಗೆ. ಇದನ್ನು ವೇಸ್ಟಾಗಿ ನಾವು ಸುಟ್ಟಾಕ್ತೀವಿ ಅಲ್ಲ, ಅದ್ರ ಬದಲು ನಾವು ಗಿಡಗಳನ್ನ ನೆಡೋದಕ್ಕೆ ಬಳಸಿದ್ರೆ ಒಳ್ಳೆ ಗ್ರೋ ಬ್ಯಾಗ್ ಥರನೇ ಆಗ್ತದೆ ಇದು. ಮತ್ತು ತುಂಬ ಗಟ್ಟಿ ಕೂಡ ಇರ್ತದೆ, ಹರಿದೋಗೋದಿಲ್ಲ. ಹಾಗಾಗಿ ಒಂದು ನಾಲ್ಕು ಮೂಲೆಯಲ್ಲೂ ಕೂಡ ಕತ್ತರಿಯಿಂದ ಕಣ್ಣು ಮಾಡಿಕೊಂಡು ಗಿಡಗಳನ್ನ ನೆಡೋದಕ್ಕೆ ಬಳಸ್ಬೋದು. ನೋಡಿ, ಇದರಲ್ಲಿ ನಾನು ವೀಳ್ಯದೆಲೆ ಗಿಡಗಳನ್ನ ಮಾಡೋದಕ್ಕೆ ಲೋಟದಲ್ಲಿ ನೀರು ಹಾಕಿ ನೆನೆಸಿಟ್ಟಿದ್ದೆ ನೋಡಿ, ಅದನ್ನು ನೆಡೋದಕ್ಕೆ ಈಗ ಈ ಕವರನ್ನು ಬಳಸ್ತಾ ಇದ್ದೀನಿ. ಇದರಿಂದ ನಾವು ತರಕಾರಿ ಗಿಡಗಳನ್ನ ಕೂಡ ಬೆಳ್ಕೊಳ್ಬೋದು ಇದರಲ್ಲಿ ಕವರಲ್ಲಿ. ಇದೊಂದು ಒಳ್ಳೆ ಉಪಾಯ ನೋಡಿ. ಯಾರ್ಯಾರು ಈ ಉಪಾಯವನ್ನು ಕೂಡ ಮಾಡ್ಕೊಂಡಿದ್ದೀರಾ ಅಂತ ತಿಳಿಸಿ. ನನಗೆ ಈ ವರ್ಷದಿಂದನೇ ಇದು ಫಸ್ಟು ಅಂದರೆ ಆರ್ಡರ್ ಹಾಕಿರುವಂಥ ಕವರ್ನಲ್ಲಿ ಗಿಡಗಳನ್ನ ನೆಡ್ತಾ ಇರೋದು. ವೀಳ್ಯದೆಲೆ ಗಿಡಗಳನ್ನ ನೆಡ್ತಾ ಇದ್ದೀನಿ. ಚೆನ್ನಾಗಿ ಬಳಕೆ ಬರ್ತದೆ ಈ ಕವರ್ ಅಂತೂ. ಹಾಗೆ ನೀವು ಕೂಡ ಮನೆಯಲ್ಲಿ ಇದರಲ್ಲಿ ಗಿಡಗಳನ್ನ ನೆಡಿ. 1 ವರ್ಷ 2 ವರ್ಷದವರೆಗೂ ಇದು ಬಾಳಿಕೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಗ್ರೋ ಬ್ಯಾಗ್ಸ್ಗಳು ಕೂಡ ಫ್ಲಿಪ್ಕಾರ್ಟಲ್ಲಾಗಿರ್ಬೋದು, ಅಮೆಝಾನಲ್ಲೆಲ್ಲ ನಮಗೆ ಸಿಗ್ತದೆ ನೋಡಿ. ಅದೇ ರೀತಿಯೇ ಇರ್ತದೆ ಈ ಕವರ್ ಕೂಡ. ಆಮೇಲೆ ನಂದು ಆನ್ಲೈನಿಂದ ತರಿಸ್ಕೊಂಡಿರುವಂಥದ್ದು ಲೋಟಸ್ ಸೀಡ್ಸ್ ಎಲ್ಲನೂ ಪ್ಲ್ಯಾಂಟ್ಸ್ಗಳಾಗಿದೆ ನೋಡಿ. ಎಲ್ಲ ಸೀಡ್ಸ್ಗಳು ಕೂಡ ಪ್ಲ್ಯಾಂಟ್ಸ್ ಆಗಿಲ್ಲ, 7 ಸೀಡ್ಸ್ ಮಾತ್ರ ಪ್ಲ್ಯಾಂಟ್ಸ್ಗಳಾಗಿದ್ದು ಅದನ್ನೇ ಈಗ ಒಂದು ಎಂತ ಹೇಳಿ ಟಬ್ಬಲ್ಲಿ ಹಾಕ್ತಾ ಇದ್ದೀನಿ. ಪೇಟೆಯಿಂದ ನಾನು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನೆಲ್ಲ ತರಬೇಕು ಅಂತ ಇದ್ದೆ, ಟೈಮ್ ಇಲ್ಲ ಆಯಿತು. ಹಾಗಾಗಿ ಈಗ ಮನೆ ಹತ್ತಿರ ಇರುವಂಥದ್ದೇ ಬಕೆಟಲ್ಲಿ, ಒಂದು ಸ್ಟೀಲ್ ಬಕೆಟ್ ನಮ್ಮದು ಯೂಸ್ ಆಗದೆ ಇರುವಂಥದ್ದಿತ್ತು, ಅದರಲ್ಲೇನೆ ನೆಡ್ತಾ ಇದ್ದೆ. ಈ ಸೀಡ್ಸ್ಗಳನ್ನು ರೂಟ್ಸ್ ಬಂದುಬಿಟ್ಟಿತ್ತಲ್ಲ, ಹಾಗಾಗಿ ಬೇಗ ಮಣ್ಣಲ್ಲಿ ಹಾಕಬೇಕಿತ್ತು, ಅದಕ್ಕೇನೆ ತಯಾರಿ ಮಾಡಿದ್ದೀನಿ. ಕೆಳಗಡೆಗೆ ನಮ್ಮ ಮನೆ ಹತ್ತಿರ ಇರುವಂಥ ಮಣ್ಣನ್ನೇ ಹಾಕಿದ್ದೀನಿ. ನಮ್ಮ ಊರಲ್ಲಿ ಎಲ್ಲೂ ಕೂಡ ಕೆರೆ ಮಣ್ಣು ಸಿಗೋದಿಲ್ಲ, ಬಾವಿ ಮಣ್ಣೆ, ಬಾವಿ ಕಣ್ಣೆ ಜಾಸ್ತಿ ಇರ್ತದೆ ನೋಡಿ. ಹಾಗಾಗಿ ಬಾವಿಯಿಂದೆಲ್ಲ ಮಣ್ಣು ತೆಗೆಯೋದಕ್ಕಾಗೋದಿಲ್ಲ. ಕೆರೆಗಳಂತೂ ನಮ್ಮೂರಲ್ಲಿ ಇಲ್ಲವೇ ಇಲ್ಲ. ಇನ್ನು ಹೊಸದಾಗಿ ಒಂದೆರಡು ಕೆರೆಗಳಾಗಿದೆ ಬಿಟ್ಟರೆ ಅದರಲ್ಲಿ ಇದೇ ಥರ ಕೆಂಪು ಮಣ್ಣೇನೆ ಇರೋದು. ಈ ಥರ ಲೋಟಸ್ಗಳನ್ನೆಲ್ಲ ಬೆಳೆಯುವಂಥ ಮಣ್ಣು ಆಗಿಲ್ಲ ಅಲ್ಲಿ. ಹಾಗೆ ಇನ್ನು ಹೊಳೆಗಳು ಬೇಕಾದಷ್ಟಿದೆ, ಹೊಳೆಯಲ್ಲೆಲ್ಲ ಆ ಥರ ಮಣ್ಣುಗಳು ಸಿಗೋದಿಲ್ಲ. ಹಾಗಾಗಿ ಮನೆ ಹತ್ರ ಇರುವಂಥ ಮಣ್ಣನ್ನೇ ಹಾಕಿದ್ದೀನಿ. ಅದಕ್ಕೆ ಕಾಂಪೋಸ್ಟನ್ನು ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಸಗಣಿ ನೀರನ್ನು ಹಾಕ್ತೀನಿ. ಸಗಣಿಯನ್ನು ಒಣಗಿಸಿ ನಾವು ಪೌಡರ್ ಮಾಡಿ ಹಾಕಿದರೆ ಚಲೋ ಆಗ್ತಿತ್ತು. ಆದರೆ ಈಗ ಒಣಸೋದಿಕ್ಕೆಲ್ಲ ಆಗೋದಿಲ್ಲ, ಮಳೆಗಾಲ ನೋಡಿ. ಹಾಗಾಗಿ ಸಗಣಿ ನೀರನ್ನೇ ಕರಡಿ ಹಾಕಿದ್ದೀನಿ. ನಾನು ತಾವರೆ ಗಿಡಕ್ಕೂ ಕೂಡ ಇದೇ ರೀತಿ ಸಗಣಿ ನೀರನ್ನೇ ಮಾಡಿ ಹಾಕಿದ್ದೆ. ಈಗ ಸೀಡ್ಸಿಗೆ ಏನು ಬೇರುಗಳೆಲ್ಲ ಬರ್ತದೆ ನೋಡಿ, ನಾನು ಬೇರುಗಳನ್ನ ಮಾತ್ರ ಮಣ್ಣಲ್ಲಿ ಮುಚ್ಚಿದ್ದೀನಿ. ಸೀಡ್ಸನ್ನು ಹಾಗೆ ಓಪನ್ ಆಗಿ ಇಟ್ಟಿದ್ದೀನಿ. ಅದ್ರ ಮೇಲ್ಗಡೆಗೆ ನೀರೆಲ್ಲನೂ ಕವರ್ ಆಗಿಬಿಡ್ತದೆ. ಮತ್ತು ಈ ಥರ ಎಲ್ಲ ನೆಟ್ಟಿದ್ದೀನಿ. ಇನ್ನು ನೋಡಬೇಕು ಎಷ್ಟು ದಿನಕ್ಕೆಲ್ಲ ಹೂ ಬರ್ತದೆ ಇದು ಅಂತ. ಕೆಲವೊಬ್ಬರು ನನಗೆ ಕಾಮೆಂಟ್ ತಿಳಿಸಿದ್ರು, ಇದಕ್ಕೆ ಹೂ ಬರೋದಿಲ್ಲ, ಗಿಡಗಳು ಚೆನ್ನಾಗಿ ಬೆಳೀತವೆ ಬಿಟ್ಟರೆ ಹೂ ಮಾತ್ರ ಬರೋದೇ ಇಲ್ಲ ಸಿಸ್ಟರ್, ನಾನು ಕೂಡ ತರಿಸಿ ಇದೇ ರೀತಿಯೇ ಆಗಿದೆ ಅಂತ ಹೇಳಿದರು. ಇನ್ನು ನನಗೆ 13 ಸೀಡ್ಸ್ಗಳು ಪ್ಲ್ಯಾಂಟ್ಸ್ ಆಗೋದಕ್ಕಿದೆ. ಈಗ ನನಗೆ ಸಿಕ್ಕಿದ್ದು 7 ಪ್ಲ್ಯಾಂಟ್ಸ್ಗಳು ಮಾತ್ರ. ಹಾಗಾಗಿ ಇನ್ನು 13 ಸೀಡ್ಸ್ಗಳು ಪೆಂಡಿಂಗಲ್ಲಿ ಇದೆ ನೋಡಿ ಪ್ಲ್ಯಾಂಟ್ಸ್ ಆಗೋದಕ್ಕೆ. ಲಾಸ್ಟಲ್ಲಿ ಈ ಥರ ಮಾಡಿ ನೆಟ್ಟಿದ್ದೇನೆ ನೋಡಿ. ತುಂಬ ನೀರು ಹಾಕಿಲ್ಲ ನಾನು, ಸಣ್ಣ ಗಿಡ ನೋಡಿ, ಏನಾದರೂ ಆಗ್ಬಿಡ್ತದೇನೋ ಅನ್ನೋ ಭಯ, ಮತ್ತು ಚೆನ್ನಾಗಿ ಬೆಳೀಬೇಕು ಅನ್ನೋ ಆಸೆ ಕೂಡ ಇದೆ.